ನಮಸ್ಕಾರ ವೀಕ್ಷಕರೇ, ನಾನು ಪೂಜಾ ಹಿರೇಗೌಡರ್. ಮತಗಳ್ಳತನ ಕುರಿತ ರಾಹುಲ್ ಗಾಂಧಿ ಅವರ ಆರೋಪಗಳು ನಿಜಾನೇ ಆಗಿದ್ರೆ ಚುನಾವಣೆಯ ಮೂಲಕ ಪ್ರಭುಗಳಾಗೋರು ಪ್ರಜೆಗಳು ಅಥವಾ ಪ್ರಭಾವಿಗಳು? ಸಂವಿಧಾನದ ರಕ್ಷಣೆಗೆ ನಿಲ್ಬೇಕಾಗಿದ್ದಂತಹ ಚುನಾವಣಾ ಆಯೋಗ ರಾಜಕೀಯ ಅಂಗರಕ್ಷಕನಾಗಿ ಬದಲಾಗಿದೆಯಾ? ಪುರಾವೆಗಳೆಲ್ಲ ಬೇರೆಯದೇ ಸತ್ಯದ ಕಡೆಗೆ ಬೆರಳನ್ನು ತೋರಿಸ್ತಾ ಇರುವಾಗ ಮುಕ್ತ ನ್ಯಾಯಸಮ್ಮತ ಚುನಾವಣೆ ಅನ್ನುವಂತಹ ಸುಳ್ಳನ್ನ ಇನ್ನೂ ಎಷ್ಟು ದಿನ ಅಂತ ಹೇಳ್ತಾ ಕಾಲ ಕಳೆಯಲಾಗತ್ತೆ? ಹರ್ಯಾಣದಲ್ಲಿ, ಮಹಾರಾಷ್ಟ್ರದಲ್ಲಿ ಮತ್ತೆ ಕರ್ನಾಟಕದಲ್ಲಿ ಮತಗಳನ್ನು ತಿರುಚಬಹುದು ಅನ್ನೋದಾದ್ರೆ ಬಿಹಾರ ಅಥವಾ ಇತರ ರಾಜ್ಯಗಳಲ್ಲಿ ಅದನ್ನು ತಡೆಯೋದಿಕ್ಕೆ ಸಾಧ್ಯ ಇದೆಯಾ? ಪ್ರಜಾಪ್ರಭುತ್ವವನ್ನು ರಕ್ಷಣೆ ಮಾಡಬೇಕಾಗಿದ್ದಂತಹ ಅತ್ಯುನ್ನತ ಸಾಂವಿಧಾನಿಕ ಸಂಸ್ಥೆಗಳೇ ಯಾಕೆ ಮೌನವಾಗಿವೆ? ರಾಹುಲ್ ಗಾಂಧಿ ಅವರು ಬುಧವಾರ ಮಾಡಿರುವಂತಹ ಸ್ಫೋಟಕ ಸುದ್ದಿಗೋಷ್ಠಿ ಹಾಗೆ ಅಲ್ಲಿ ಅವರು ಬಯಲು ಮಾಡಿರುವಂತಹ ಹಾಗೆ ಬೆಚ್ಚಿ ಬೀಳಿಸುವಂತಹ ಮಾಹಿತಿಗಳ ಹಿನ್ನೆಲೆಯಲ್ಲಿ ಕೇಳಲೇಬೇಕಾದ ಈ ಪ್ರಶ್ನೆಗಳನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಹೇಳಿದ್ದೀವಿ. ಆ ಸಂಪೂರ್ಣ ವಿಡಿಯೋ ನಮ್ಮ VarthaBharati ಚಾನೆಲ್ನಲ್ಲಿದೆ. ಕೊನೆವರೆಗೂ ವಿಡಿಯೋ ನೋಡಿ. ಆ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.